ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗೆ ಪೂರಕವಾಗಿ ಕಲಿಕಾ ಹಬ್ಬ ಆಚರಿಸಿದ್ದು, ಎಲ್ಲರೂ ಸದುಪಯೋಗ ಪಡಿಸಿಕೊಳ್ಳಿ ಎಂದು ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷ ಲೋಕೇಶ್ ವಿ ತಿಳಿಸಿದರು. ಕೆ.ಆರ್.ಪೇಟೆ ಪಟ್ಟಣದ ನಾಗಮಂಗಲ ರಸ್ತೆಯಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಬಾಲಕಿಯರ ಶಾಲೆಯಲ್ಲಿ ಕ್ಲಸ್ಟರ್ ಹಂತದ ಎಫ್ಎಲ್ಎನ್ ಕಲಿಕಾ ಹಬ್ಬ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಕಲಿಕೆಯನ್ನ ಹೊರಹಾಕಿದಾಗ ಮಾತ್ರ ಕಲಿಕೆಗೆ ಅರ್ಥ ಬರುತ್ತೆ. ಕಲಿಕಾ ಹಬ್ಬ ಹಿಂದುಳಿದ ವಿದ್ಯಾರ್ಥಿಗಳಿಗೆ ಮುಂದೆ ಬರಲು ಸಾಧ್ಯವಾಗುತ್ತೆ. ಅದಕ್ಕಾಗಿ ಸರ್ಕಾರ ಅನುದಾನ ನೀಡಿ ಪ್ರತಿ ಕ್ಲಸ್ಟರ್ ಮಟ್ಟದಲ್ಲೂ ಆಚರಿಸಬೇಕು. ಇದರಿಂದ ಮಕ್ಕಳ ಜ್ಞಾನ ಅಭಿವೃದ್ಧಿಯಾಗುತ್ತದೆ ಎಂದು ಕೆಪಿ ಬೋರಲಿಂಗೇಗೌಡರವರು ಕಾರ್ಯಕ್ರಮದಲ್ಲಿ ತಿಳಿಸಿದರು. ಮಕ್ಕಳು ಶಾಲಾ ಕೊಠಡಿಯಲ್ಲಿ ವಿವಿಧ ಕಲಿಕೆ ವಸ್ತು ಪ್ರದರ್ಶನ ಮಾಡಿದರು. ನಂತರ ಕಲಿಕಾ ಹಬ್ಬದಲ್ಲಿ ಭಾಗವಹಿಸಿ ವಿಜೇತರಾದ ಮಕ್ಕಳಿಗೆ ಬಹುಮಾನ ಹಾಗೂ ಪ್ರಶಸ್ತಿ ಪತ್ರ ವಿತರಿಸಲಾಯಿತು.
ನಾವೀಗಾಗಲೇ ಸುಮಾರು 3-4 ತಿಂಗಳುಗಳಿಂದ FLN ಅಂತಕ್ಕಂಥ ಒಂದು ಚಟುವಟಿಕೆಗಳ ಮೂಲಕ ಮಕ್ಕಳನ್ನ ಮೈನ್ ಸ್ಟ್ರೀಮ್ಗೆ ತರ್ತಕ್ಕಂಥ ಕೆಲಸವನ್ನ ಎಲ್ಲ ಶಾಲೆಗಳಲ್ಲಿ ಈಗಾಗಲೇ ನಾವು ಮಾಡಿದ್ದೀವಿ. ಅದರಂತೆ ಏನು ಮಕ್ಕಳಲ್ಲಿ ಯಾವುದಾದ್ರೂ ಕಾರಣದಿಂದ ಆಯ್ದ ಮಕ್ಕಳನ್ನ ನಾವು ಅನೇಕ ಕಾರಣಗಳಿಂದ ಕಲಿಕೆಯಲ್ಲಿ ಕೊರತೆ ಇತ್ತು. ಆ ಕಾರಣದಿಂದ ಸರ್ಕಾರ, ಇಲಾಖೆ ಈ ಮಕ್ಕಳನ್ನ ಮೇನ್ ಸ್ಟ್ರೀಮ್ ತರಬೇಕು. ಎಲ್ಲಾ ಮಕ್ಕಳಂತೆ ಎಲ್ಲಾ ಮಕ್ಕಳು ಕೂಡ ಶಾಲೆಯಲ್ಲಿ ಏನು ಕಲಿತಾ ಇರ್ತಕ್ಕಂಥ ಎಲ್ಲಾ ಮಕ್ಕಳು ಕೂಡ ಆ ಒಂದು ಗುಣಾತ್ಮಕವಾದಂತಹ ಶಿಕ್ಷಣವನ್ನ, ಕನಿಷ್ಠ ಕಲಿಕೆಯನ್ನ ಹೊಂದಬೇಕು ಅನ್ನುವಂತ ಉದ್ದೇಶದಿಂದ ಬಹಳ ವಿನೂತನವಾದಂತ ಕಾರ್ಯಕ್ರಮ ಇದು. ಈ ಕಾರ್ಯಕ್ರಮ ಕಲಿಕಾ ಹಬ್ಬ ಅಂತ ಹೇಳಿ ಇವತ್ತು ನಾವು ಕ್ಲಸ್ಟರ್ ವ್ಯಾಪ್ತಿಯಲ್ಲಿ, ಕಸ್ಬಾ ಕ್ಲಸ್ಟರ್ ವ್ಯಾಪ್ತಿಯಲ್ಲಿ ನಾವು ಈ ದಿನ ನಮ್ಮ ಶಾಲೆಯ ಆವರಣದಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಸಮಾರಂಭದಲ್ಲಿ ನಮ್ಮ SDMC ಸಮಿತಿಯ ಅಧ್ಯಕ್ಷರು ಲೋಕೇಶ್ ಅವರು ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಈ ಸಭೆಯನ್ನು ಯಶಸ್ವಿಯಾಗಿ ನಡೆಸಿಕೊಡ್ಬೇಕು ಅಂತ ಹೇಳಿ ಕೇಳ್ಕೊಳ್ತಾ ನಮ್ಮೆಲ್ಲ ಶಾಲೆಯ
ಸುಮಾರು ಆಗ 4 ದಿನಗಳಿಂದ 4 ಮೀಟಿಂಗ್ಗಳನ್ನ ಮಾಡಿ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಮಾಡಿಕೊಂಡು ಮತ್ತು ಟೂಲ್ಸ್ ಗಳನ್ನ ರೆಡಿ ಮಾಡಿಕೊಂಡು ತುಂಬಾ ಚೆನ್ನಾಗಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಎಲ್ಲಾ ಸಂಪನ್ಮೂಲ ಶಿಕ್ಷಕರಿಗೆ ಮೊದಲನೇದಾಗಿ ಇಲಾಖೆ ವತಿಯಿಂದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ.
ಹಾಗೇನೆ ಈ ವ್ಯಾಪ್ತಿಯ ಸಿಆರ್ಪಿಗಳು ಈ ಒಂದು ಕಾರ್ಯಕ್ರಮ ಬಂದು ಆಲ್ರೆಡಿ 15 ದಿನ ಆಯ್ತು. 15 ದಿನದಿಂದಲೂ ಸಹ ಹೇಗ್ ಮಾಡಬೇಕು, ಎಲ್ಲಿ ಮಾಡ್ಬೇಕು ಅನ್ನೋ ವಿಚಾರವನ್ನ ನನ್ ಜೊತೆ ಮಾತನಾಡ್ಕೊಂಡು ಕೆರೆ ಸ್ಕೂಲ್ ಇದಕ್ಕೆ ಯೋಗ್ಯವಾದ ಸ್ಥಳ ಇಲ್ಲೇ ಮಾಡೋಣ ಅಂತ ಹೇಳಿ ತೀರ್ಮಾನವನ್ನ ಮಾಡಿದಾಗ ರವಿಕುಮಾರ್ ಸರ್ ಅವರು ಸಹ ಆ ಶಾಲೆಯ SDMC ಅಧ್ಯಕ್ಷರಾದಂತಹ ಲೋಕೇಶ್ ಅವ್ರ ಜೊತೆ ಮಾತನಾಡಿ, ಆ ಕಮಿಟಿಯವ್ರ ಜೊತೆ ಮಾತಾಡಿ, ಆಯ್ತು ನಾವು ಎಲ್ಲ ಸಹಕಾರವನ್ನ ಕೊಡ್ತೀವಿ ಅಂತ ಹೇಳಿ ಹಮ್ಮಿಕೊಂಡು ಈ ಒಂದು ಕಾರ್ಯಕ್ರಮವನ್ನ ಈ ಒಂದು ಶಾಲೆಯಲ್ಲಿ ಹಮ್ಮಿಕೊಂಡು ಯಶಸ್ವಿಯಾಗಿ ನೆರವೇರಿಸ್ತಾ ಇದ್ದೀರಿ. ಈ ಶಾಲೆಯ ಮುಖ್ಯ ಶಿಕ್ಷಕರಿಗೆ, ಈ ಶಾಲೆಯ SDMC ಅಧ್ಯಕ್ಷರಿಗೆ ಮತ್ತು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಆ ಗಣ್ಯಮಾನ್ಯರಿಗೆ ಮತ್ತೆ ಎಲ್ಲ ಶಾಲೆಯಿಂದ ಬಂದಿರತಕ್ಕಂಥ ಶಿಕ್ಷಕರಿಗೆ ಮತ್ತೆ ಎಲ್ಲ ಪೋಷಕರಿಗೆ ಮತ್ತು ಏನು ಸ್ಪರ್ಧಾಳುಗಳಾಗಿ ಬಂದಿರತಕ್ಕಂಥ ನಿಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ.
ವೇದಿಕೆಯ ಮೇಲೆ ಕಲಿಕಾ ಹಬ್ಬದ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂತಹ ಲೋಕೇಶ್ ಸರ್ ಅವರೇ, ಇಲಾಖೆ ಮುಖ್ಯಸ್ಥರಾಗಿ ಆಗಮಿಸಿರುವಂತಹ BRP ಸಂಪನ್ಮೂಲ ವ್ಯಕ್ತಿಗಳಾದ ಬೋರೇಗೌಡರು ಸರ್ ಅವರೇ, ನಮ್ಮೆಲ್ಲರ ಮಾರ್ಗದರ್ಶಕರು ಹಾಗೂ ಹಿತೈಷಿಗಳು ಆಗಿರುವಂತಹ PJ Kumar sir ಅವರೇ, ವೇದಿಕೆಯ ಮೇಲೆ ಆಸೀನರಾಗಿರುವ ನನ್ನೊಟ್ಟಿಗೆ ಆಸೀನರಾಗಿರುವ ಎಲ್ಲ ಗುರು ಮಾತೆಯರೇ, ಗುರುವರಿಯರೇ, ಪುಟಾಣಿ ಮಕ್ಕಳೇ, ಮಕ್ಕಳ ಈಗಾಗಲೇ ಸರ್ ಹೇಳಿದ್ರು ಕಲಿಕಾ ಹಬ್ಬದ ವಿಶೇಷತೆಗಳೇನು, ಕಾರ್ಯಕ್ರಮವನ್ನು ಆಯೋಜಿಸಿರುವಂತಹ ಮುಖ್ಯ ಏನು ಅಂತ ಅಂದ್ಬಿಟ್ಟೆಲ್ಲ ಹೇಳಿದ್ದಾರೆ. ಗೊತ್ತಾಯ್ತಾ ನಿಮ್ಗೆಲ್ಲ? ಎಷ್ಟು ಮೂಲೆಗಳಿರುತ್ತೆ ಈಗ ಅಂತ ಹೇಳಿದ್ರು? ಕಾರ್ನರ್ಗಳು 7. ಎಲ್ಲ ನಿಮ್ ನಿಮ್ ಟೀಚರ್ಸ್ಗಳು ಹೇಳಿ ಕಳಿಸಿದ್ದಾರೆ. ಜೊತೆಗೆ ಹಬ್ಬದ ವಾತಾವರಣ, ಇಲ್ಲೇನೋ ಮಕ್ಕಳ ಹೊರಗಡೆ ಏನು ಮಾಡುವ ಹಾಗಿಲ್ಲ, ಪ್ರತಿಭಾ ಕಾರಂಜಿ ತರ ಇದೇನು ಹೊರಗಡೆ ಇರಲ್ಲ. 4 ಗೋಡೆಗಳ ಮಧ್ಯೆ ರೂಮ್ ಒಳಗಡೆ ನಿಮ್ ನಿಮ್ಮ ಕಾರ್ಯಕ್ರಮಗಳು ಇರುತ್ತೆ. ಯಾರುವೆ ಭಯ ಭೀತರ ಆಗದನೆ ಯಾರು ಹೆದರ್ಕೋಬೇಕಾಗಿಲ್ಲ. ಮತ್ತೆ ಅಲ್ಲೆಲ್ಲ ಇರೋರು ಯಾರು ನೋಡಿ, ಇಲ್ಲಿ ಕೂತವ್ರಲ್ಲ ಇದೇ ಟೀಚರ್ಸ್ಗಳು, ಬೇರೆ ಯಾರು ಬಂದಿರಲ್ಲ. ಎಲ್ಲಾರು ನೋಡಿದಿರಲ್ವಾ ನೀವು? ಪಾರ್ಕ್ ಸ್ಕೂಲ್ ಅವರು, KPS ಅವ್ರನ್ನ, ಕೆರೆ ಸ್ಕೂಲ್ ಟೀಚರ್ಸ್ಗಳನ್ನ ನೋಡಿರ್ತೀರಿ, ಇಲ್ಲಿಯವರು ಅಲ್ಲಿಯವ್ರನ್ನ ನೋಡಿರ್ತೀರಿ. ಹಾಗಾಗಿ ಇಲ್ಲಿ ಯಾರು ಬೇರೆಯವ್ರು ಬಂದಿರಲ್ಲ, ಎಲ್ಲ ನಮ್ ನಮ್ ಟೀಚರ್ಸ್ಗಳೇ. ಯಾವ ಮಕ್ಕಳನ್ನು ಸಂಕೋಚ ಮಾಡ್ಕೊಳ್ದೆ, ಮುಜುಗರ ಮಾಡ್ಕೊಳ್ದೆ, ನಿಮ್ಮಲ್ಲಿರುವಂತ ಏನನ್ನ ಕೇಳ್ತಾರೆ ಅದಕ್ಕೆ ಪ್ರಿಪೇರ್ ಆಗಿ ಬಂದಿದ್ದೀರಲ್ಲ, ಅದನ್ನ ಎಲ್ರೂ ನೀಟಾಗಿ ಮಾಡಿ ಪ್ರೆಸೆಂಟ್ ಮಾಡಿ ಬರೋ ಬಹುಮಾನವನ್ನ ಗೆದ್ಕೊಂಡ್ ಬರ್ಬೇಕು.
ಫೌಂಡೇಶನಲ್ ಲ್ಯಾಂಗ್ವೇಜ್ ಬಗ್ಗೆ ಮತ್ತೆ ನ್ಯೂಮರಸಿ ಬಗ್ಗೆ ತಿಳ್ಕೊಳ್ಳೋದು. ಯಾವ ಮಗು ಮಾತೃಭಾಷೆಯಲ್ಲಿ ಸಾಧನೆಯನ್ನ ಮಾಡ್ತಾನೋ ಅವನು ಎಲ್ಲಾ ಭಾಷೆಯಲ್ಲೂ ಎಲ್ಲಾ ಒಂದು ವಿಷಯದಲ್ಲೂ ಸಾಧನೆಯನ್ನ ಮಾಡ್ತಾನೆ ಅನ್ನುವಂತಹ ಮನಗಂಡು ಈ ಒಂದು ಕಾರ್ಯಕ್ರಮವನ್ನ ಏರ್ಪಡಿಸಿದ್ದಾರೆ. ಮತ್ತೆ ಈ ಕಾರ್ಯಕ್ರಮ ಶೀರ್ಷಿಕೆ ಬಹಳ ಚೆನ್ನಾಗಿದೆ. ನಾವು ಬಹಳಷ್ಟು ಶೀರ್ಷಿಕೆ ಅಡಿಯಲ್ಲಿ ಕಲಿಕಾ ಹಬ್ಬ ಅನ್ನೋ ಶೀರ್ಷಿಕೆನೆ ಬಹಳ ಉತ್ತಮವಾಗಿದೆ. ಏನು ಕಲ್ತಿರುವಂತಹ ಮಕ್ಕಳು ಆ ಒಂದು ಹಬ್ಬವನ್ನ ಆಚರಿಸುವಂತಹ ಒಂದು ಶುಭ ದಿನ ಇದು. ಈಗ ಆಲ್ರೆಡಿ ಒಂದು ವರ್ಷದಿಂದ ನಾವು ಸಾಕಷ್ಟು ಚಟುವಟಿಕೆಗಳ ಮೂಲಕ ನಿಮಗೆ ತಯಾರಿಯನ್ನ ಕೊಟ್ಟಿದ್ದೇವೆ. ಇವಾಗ ನೀವು ಅದನ್ನ ಕಿರೀಟವನ್ನ ಧರಿಸಿ ಮುಖ್ಯ ವಾಹಿನಿಯ ಕಡೆಗೆ ಬರ್ತಾ ಇದ್ದೀರಾ. ಯಾರು ಮಾತಾಡ್ತಾ ಇರೋದು? ಇಲ್ಲಿ ನೋಡಿ ಮುಂದೆ. ಇನ್ನೇನ್ ಮುಗೀತು, ಇನ್ನೊಂದು 5 ನಿಮಿಷ.
ಮುಖ್ಯವಾಹಿನಿಗೆ ಬಂದಂತ ನೀವೇನ್ ಮಾಡ್ತೀರಾ? ಯಥಾ ಪ್ರಕಾರ ಎಲ್ಲರಂತೆ ಕಲಿಕೆಯಲ್ಲಿ ಮುಂದುವರ್ಕೊಂಡು ಹೋಗ್ತೀರಾ. ಇಲ್ಲಿ ಸಾಕಷ್ಟು ಪ್ರಶಸ್ತಿಗಳನ್ನ ಕೊಡ್ತಾ ಇದ್ದಾರೆ. ಮತ್ತೆ ಏನ್ ಮಾಡ್ಬೇಕು? ಕೆಲವು ಪ್ರಶಸ್ತಿಗಳು ಬರ್ತವೆ, ಬರಲ್ಲ. ಅವಕ್ಕೆಲ್ಲ ಏನ್ ಮಾಡ್ಬಾರ್ದು? ತಲೆ ಕೆಡ್ಸ್ಕೋಬಾರ್ದು. ನಿಮ್ ಉದ್ದೇಶ ಏನು? ಇಲ್ಲಿ ಉದ್ದೇಶ ಏನು? FLM ಉದ್ದೇಶ ಇಷ್ಟೇ, ನೀವು ಮುಖ್ಯವಾಹಿನಿಗೆ ಬರುವಂತದ್ದು. ಬಂದಿದ್ದೀರಾ, ಕಲ್ತಿದ್ದೀರಾ. ಹಾಗಾಗಿ ಎಲ್ಲರೂ ಸಹ ನಾವು ಗೆದ್ದಿದ್ದೀವಿ ಅನ್ನುವ ಮನೋಭಾವನೆಯನ್ನ ಇಲ್ಲಿಂದ ತಗೊಂಡು ಹೋಗ್ಬೇಕು ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮವನ್ನ ಬಹಳ ಅಚ್ಚುಕಟ್ಟಾಗಿ ನೆರವೇರಿಸಿರುವಂತಹ ಈ ಶಾಲೆಯ ಮುಖ್ಯ ಶಿಕ್ಷಕರಾದ ರವಿ ಸರ್ ಅವರು ಮತ್ತೆ ಸಹೋದ್ಯೋಗಿ ಮಿತ್ರರಾದಂತಹ ಈ ಶಾಲೆಯ ಸಹ ಶಿಕ್ಷಕರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸುಮಾರು ಒಂದು ವಾರಗಟ್ಟಲೆಯಿಂದ ಪ್ರಯತ್ನ ಮಾಡವ್ರೆ. ಅವರೆಲ್ಲ ಪ್ರಯತ್ನದಿಂದ, ಎಲ್ಲ ಸಹಕಾರದಿಂದ ನಮ್ಮ ಶಾಲೆಯಲ್ಲಿ ಒಂದು ಕಲಿಕಾ ಹಬ್ಬ, ಇದು ಮಕ್ಕಳ ಹಬ್ಬ, ನಮ್ಮ ಹಬ್ಬ ಅಲ್ಲ, ಮಕ್ಕಳ ಹೆಸರಲ್ಲಿ ನಾವು ಕಲಿಕಾ ಹಬ್ಬ ಮಾಡ್ತಾ ಇದೀವಿ. ಕಲ್ತಿರುವಂತ ಮಕ್ಕಳುಗಳಿಗೆ ಎಲ್ಲಾ ರೀತಿಯ ಪ್ರಶಸ್ತಿ ಪುರಸ್ಕಾರಗಳು ಕಾರ್ಯಕ್ರಮ ಮುಗಿದ ನಂತರ ಸಿಗುತ್ತೆ. ಆದ್ರಿಂದ ಎಲ್ಲ ಮಕ್ಕಳುಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಳ್ಳಲು ಎಲ್ಲರೂ ಸಹ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ್ದೀರಿ. ಎಲ್ಲರಿಗೂ ನಾನು ನಮಸ್ಕರಿಸುತ್ತಾ ನನಗೆ ಒಂದೆರಡು ಮಾತನಾಡಲು ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಧನ್ಯವಾದಗಳು.